Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದ ಕೋಟೆ ಅಲ್ಲ, ಮೂರು ಸಾವಿರ ವರ್ಷಗಳು ಇಲ್ಲಿ ಸಮಾಧಿಗಳಿದ್ವು. ಈ ಕೋಟೆ ಕಟ್ಟಿರೋದು ಬಂದು ಒಂಬತ್ತು ಅಥವಾ ಹತ್ತನೇ ಶತಮಾನದಲ್ಲಿ ಈ ಕೋಟೆನ ನಿರ್ಮಾಣ ಮಾಡ್ತಾರೆ. ಅದು ಯಾರು ಏನು ಅಂತ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಜಾಸ್ತಿ ವಿಡಿಯೋಗಳಲ್ಲಿ ನೋಡಿದೆ, ಮೂರು ಸಾವಿರ ವರ್ಷಗಳ ಹಳೆಯದಾದ ಕೋಟೆ ಅಂತ ಜಾಸ್ತಿ ಮೆನ್ಷನ್ ಮಾಡಿದ್ದಾರೆ. ಆದ್ದರಿಂದ ಈ ವಿಷಯ ಹೇಳ್ತಾ ಇದ್ದೀನಿ. ಈ ಕೋಟೆಯನ್ನು ಒಂಬತ್ತು ಅಥವಾ ಹತ್ತನೇ ಶತಮಾನದಲ್ಲಿ ಹೊಯ್ಸಳ ದೊರೆ ವಿಷ್ಣುವರ್ಧನ ಕಾಲದಲ್ಲಿ ಇಲ್ಲಿದ್ದಂಥ ಪಾಳೆಗಾರರು ಈ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ. ವಿಷ್ಣುವರ್ಧನ ಕಾಲದಲ್ಲಿ ಇನ್ನೂರಕ್ಕೂ ಅಧಿಕ ಸಾಮಂತ ರಾಜರಿದ್ದರು. ಅದರಲ್ಲಿ ಇಲ್ಲಿದ್ದಂಥ ಪಾಳೆಗಾರರು ಒಬ್ಬರಾಗಿದ್ದರು. ವಿಷ್ಣುವರ್ಧನ ಕಾಲಕ್ಕಿಂತಲೂ ಮುಂಚೆ ಅಂದರೆ ಮೂರು ಸಾವಿರ ವರ್ಷಗಳಿಂದ ಇಲ್ಲಿ ಹಲವಾರು ರಾಜರುಗಳ ಸಮಾಧಿಗಳಿದ್ವಂತೆ. ಆದರೆ ಈ ಬೈಪಾಸ್ ಮಾಡುವಾಗ ಅವೆಲ್ಲ ಡೆಮೊಲಿಷನ್ ಮಾಡಾಕಿದ್ದಾರೆ. ಈಗ ಉಳಿದಿರೋದು ನೀವೇ ನೋಡಿ ಏನು ಉಳ್ದೈತೆ ಈಗ ಅಂತ. ಈ ಕೋಟೆ ವಿಷ್ಣುವರ್ಧನ ಕಾಲದ ನಂತರ ವಿಜಯನಗರ ಸಾಮ್ರಾಜ್ಯ ಆಡಳಿತಕ್ಕೆ ಒಳಪಡ್ತದೆ. ಆಗ ವಿಜಯನಗರದ ಅರಸರು ಈ ಕೋಟೆಯ ಗೋಡೆಗಳನ್ನು ಇನ್ನಷ್ಟು ಸ್ಟ್ರೆಂತ್ ಮಾಡ್ತಾರೆ, ಅಂದರೆ ಗಟ್ಟಿ ಮಾಡ್ತಾರೆ. ಅವರ ನಂತರ ಅಂದರೆ ವಿಜಯನಗರ ಸಾಮ್ರಾಜ್ಯದ ನಂತರ ಮೈಸೂರು ರಾಜರ ಆಳ್ವಿಕೆಗೆ ಒಳಪಡ್ತದೆ. ಮೈಸೂರು ಸಂಸ್ಥಾನದ ಅಧಿಕಾರವನ್ನು ಹೈದರಾಲಿ ವಹಿಸಿಕೊಂಡಾಗ ಹೈದರಾಲಿ ಇವಾಗ ನಮಗೇನು ಕಾಣಿಸ್ತೈತೆ ಈ ಕೋಟೆಯನ್ನು ಹೈದರಾಲಿ ಬ್ರಿಟಿಷರಿಂದ ಈ ಕೋಟೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಗೋಡೆಯನ್ನು ಕಟ್ತಾನೆ. ಈ ವಿಡಿಯೋ ಲಾಸ್ಟಲ್ಲಿ ಹೈದರಾಲಿ ಕಟ್ಟಿರುವಂಥ ಕೋಟೆ ಗೋಡೆ ನಿಮಗೆ ತೋರಿಸ್ತೀನಿ. ಈಗ ಬನ್ನಿ, ಸಾವಿರ ವರ್ಷಗಳ ಹಿಂದೆ ಯಾವ ಥರ ಕೆತ್ತನೆ ಮಾಡುತ್ತಿದ್ದರು ಎಂದು ಸ್ವಲ್ಪ ಗಮನಿಸ್ಕೊಂಡು ಹೋಗೋಣ. ನೋಡಿ, ಇದು ಒಂಥರ ಮೀನು ಥರ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಇದೇ ಥರ ಕೆತ್ತನೆಗಳು ಹಲವಾರು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಒಂದೊಂದೇ ತೋರಿಸ್ತೀನಿ ನೋಡಿ ಎಲ್ಲ ಒಂದೊಂದು ಸಲ. ಇಲ್ಲೊಂದು ಕೆತ್ತನೆ ಮಾಡಿದ್ದಾರೆ, ಇದೇನು ಅಂತ ಕ್ಲಿಯರಾಗಿ ಕಾಣಿಸ್ತಿಲ್ಲ. ನೀವು ಹಳೆಯ ವಿಡಿಯೋಗಳಲ್ಲಿ ನೋಡಿದ್ರೆ ನಿಮಗೆ ಇವೆಲ್ಲ ಕ್ಲಿಯರಾಗಿ ಕಾಣಿಸುತ್ತೆ. ಬಟ್ ಈಗೆಲ್ಲ ಸ್ವಲ್ಪ ಏನಂತಾರೆ ಸೌದೋದಂಗೆ ಆಗೋಗೈತೆ ನೋಡಿ. ಇಲ್ಲೊಂದು ಚೇಳು, ಇದೊಂದು ಕ್ಲಿಯರಾಗಿ ಕಾಣಿಸುತ್ತೆ.
ಇಲ್ಲೊಂದು ಹೂವು ಮತ್ತೆ ಆಮೆ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಲ್ಲಿ ಒಂದು ಚಿಕ್ಕದಾದ ಮುಖದ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ ನೋಡಿ, ಯಾವ ಥರ ಬಿಡಿಸಿದ್ದಾರೆ ಅಂತ. ತುಂಬ ಚೆನ್ನಾಗೈತೆ ಅದು ನೋಡೋಕ್ಕೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ನಾವು ಇನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಕ್ಲಿಯರ್ ಇಲ್ಲ ಇಲ್ಲಿ, ಏನು ಅಂತ ಹೇಳೋಕ್ಕೂ ಆಗಲ್ಲ. ನೋಡಿ, ನೀವು ಹಳೆ ವಿಡಿಯೋಗಳು ಯಾವಾದರೂ ಸಿಕ್ಕಿದ್ರೆ ಒಂದು ಸಲ ಹಳೆ ವಿಡಿಯೋಗಳಲ್ಲಿ ನೋಡಿ, ತುಂಬ ಕ್ಲಿಯರಾಗಿ ಕಾಣಿಸುತ್ತೆ, ಅದರಲ್ಲಿ ಗೊತ್ತಾಗುತ್ತೆ ಏನು ಅಂತ. ಮತ್ತು ಇಲ್ಲಿ ನೋಡಿ, ಇದು ಬಂದು ನಾಗಬಂಧನ ಅಂತ. ಇದು ಬಂದುಬಿಟ್ಟು ಕೆಲವೊಂದು ಏನಾದರೂ ಸೇಫ್ಟಿ ಅಂದರೆ ವಜ್ರ ವೈಡೂರ್ಯಗಳನ್ನು ಸೇಫ್ಟಿ ಮಾಡೋದಕ್ಕೆ ಅದೊಂದು ಲಾಕ್ ಥರ ವರ್ಕ್ ಆಗುತ್ತೆ. ಇಲ್ಲೊಂದು ಆನೆ ಕೆತ್ತನೆ ಮಾಡಿದ್ದಾರೆ ನೋಡಿ, ಇದು ಚೆನ್ನಾಗೈತೆ ನೋಡೋಕ್ಕೆ. ಇಲ್ಲಿ ನೋಡಿ, ನಾಲ್ಕು ಮೀನುಗಳು ಒಂದು ಹೂವಿನ ಮೇಲೆ ಬರ್ತಾ ಇದ್ದಂಗೆ ಕೆತ್ತನೆ ಮಾಡಿದ್ದಾರೆ. ಫ್ರೆಂಡ್ಸ್, ನೀವು ಇದುವರೆಗೂ ಈ ವಿಡಿಯೋ ನೋಡಿದರೆ ವಿಡಿಯೋ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಮಾಡಿ. ಮತ್ತು ನಮಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಒಂದು ಕಾಣಿಸ್ತಾ ಇತ್ತು ನೋಡಿ, ಆಂಜನೇಯ ಸ್ವಾಮಿ ಮತ್ತು ರಾಮ ಲಕ್ಷ್ಮಣ ಇರ್ಬೋದು. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಮತ್ತು ನಾವು ಇನ್ನು ಸ್ವಲ್ಪ ಮುಂದೆ ಬಂದರೆ ನಮಗೆ ಇಲ್ಲಿ ದೊಡ್ಡದಾದ ಒಂದು ಹಾವು ಸರ್ಪ ಮತ್ತು ಆ ಮುಂದೆ ಮನುಷ್ಯನ ರೀತಿಯಲ್ಲಿ ಒಂದು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನಾಲ್ಕು ಮೂಲೆಯಲ್ಲಿ ನೋಡಿ ಈ ಥರ ಒಂದು ಕೆತ್ತನೆ ಮಾಡಿದ್ದಾರೆ. ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾಲ್ಕು ಮೂಲೆಯಲ್ಲೂ ಸೇಮ್ ಅದೇ ಥರನೇ ಕೆತ್ತನೆ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿ, ವಿಚಿತ್ರವಾದ ಒಂದು ಪ್ರಾಣಿನ ಕೆತ್ತನೆ ಮಾಡಿದ್ದಾರೆ ನೋಡಿ ಇಲ್ಲಿ. ನಾಲ್ಕು ಪ್ರಾಣಿಗಳು ಜಾಯಿಂಟ್ ಇದ್ದಂಗೆ ನಮಗೆ ಯಾವ ಕಡೆ ನೋಡಿದ್ರೂ ನಮಗೆ ಒಂದೇ ಥರ ಕಾಣಿಸುತ್ತೆ ಇಲ್ಲಿ. ಇದೇನು ಪ್ರಾಣಿ ಅಂತ ಗೊತ್ತಾಗ್ತಿಲ್ಲ. ಈಗ ನಾವು ಕೋಟೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ಈಗ ಸಾವಿರ ವರ್ಷಗಳದ್ದು ಅನ್ನೋದಕ್ಕೆ ಇದೊಂದು ದೇವಸ್ಥಾನ ಉಳಿಸ್ಕೊಂಡಿದ್ದಾರೆ ನಮ್ಮವರು. ನೋಡಿ, ಒಳಗಡೆ ದೇವರು ಯಾವ ಥರ ಇದ್ದಾರೆ ಅಂತ ದರ್ಶನ ಮಾಡ್ಕೊಳ್ಳಿ. ಬನ್ನಿ, ಈಗ ನಾವು ಆಗಿನ ಕಾಲದಲ್ಲಿ ವಾಸವಿದ್ದಂಥ ಮನೆಗಳು ಈಗ ಯಾವ ಥರ ಇದ್ದಾವೆ ಅಂತ ನೋಡ್ಕೊಬರೋಣ. ನೋಡಿ, ಆಗಿನ ಕಾಲದಲ್ಲಿ ಪಾಳೆಗಾರರು ಅಥವಾ ರಾಜರುಗಳು ವಾಸವಿದ್ದಂಥ ಮನೆಗಳು ನೋಡಿ ಇವು. ನೋಡಿ ಯಾವ ಥರ ಇದ್ದಾವೆ ಈಗ ಅಂತ. ಎಲ್ಲ ಬಿದ್ದೋಗೈತೆ, ಏನೂ ಇಲ್ಲ. ಅದರಲ್ಲಿ ಬೇರೆ ಆಲದ ಮರಗಳು ನೋಡಿ ಯಾವ ಥರ ಬೆಳ್ಕೊಂಡು ಬಿಟ್ಟೈತೆ ಒಳಗಡೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಒಳಗಡೆ ಹೋಗೋಣ.
ಒಳಗಡೆ ಬರೋಕ್ಕೆ ಭಯ ಆಗ್ತೈತೆ ನೋಡಿ, ಆ ಥರ ಐತೆ ಒಳಗಡೆ. ಎಲ್ಲ ಬಿದ್ದೋಗೋ ಮಟ್ಟಕ್ಕೆ ಬಂದೈತೆ. ಆಲ್ರೆಡಿ ಕೆಲವೆಲ್ಲ ಬಿದ್ದೋಗೈತೆ. ಇನ್ನೇನು ಆ ಕಲ್ಲಲ್ಲಿ ಏನು ನಿಲ್ಲಿಸಿದ್ದಾರೆ ಅವು ಮಾತ್ರ ನಿಂತ್ಕೊಂಡೈತೆ. ನಾರ್ಮಲ್ ಇಟ್ಕೆನಲ್ಲಿ ಕಟ್ಟಿರೋದೆಲ್ಲ ಬಿದ್ದೋಗೈತೆ ನೋಡಿ. ಒಳಗಡೆ ಬಂದರೆ ನಮ್ಗೆ ಗೊತ್ತಾಗುತ್ತೆ ಕ್ಲಿಯರಾಗಿ. ಮಾಮೂಲಿ ಕಲ್ಲುಗಳಲ್ಲಿ ನಿಲ್ಲಿಸಿರೋದು ಮಾತ್ರ ನಿಂತೈತೆ, ಇನ್ನೆಲ್ಲ ಇಟ್ಕೆನಲ್ಲಿ ಕಟ್ಟಿರೋದು ಇವೆಲ್ಲ ಮಣ್ಣಲ್ಲಿ ಮಿಕ್ಸ್ ಆಗಿ ಹೋಗೈತೆ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಈ ಕೋಟೆಯನ್ನು ಸ್ಟಾರ್ಟಿಂಗ್ ಕಟ್ಟಿದವ್ರು ಯಾರು ಮತ್ತು ಯಾರಿಂದ ಯಾರಿಗೆ ವಶವಾಯಿತು ಅನ್ನೋದೆಲ್ಲ ಒಂದು ಶಾಸನದಲ್ಲಿ ಬರ್ದೈತೆ. ಅದು ಬಂದು ಊರೊಳಗಡೆ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂಥ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯದಲ್ಲಿದೆ. ನಾವು ಇದನ್ನ ನೋಡಿಕೊಂಡು ಅಲ್ಲಿಗೂ ಹೋಗಿ ಬರೋಣ. ಈಗ ಇಲ್ಲಿ ನೋಡಿ ಯಾವ ಥರ ಐತೆ ಅಂತ. ಇಲ್ಲಿ ನೋಡಿ ಮರಗಳು ಯಾವ ಮಟ್ಟಕ್ಕೆ ಬೆಳೆದು ನಿಂತೈತೆ ಅಂತ ಮನೆ ಒಳಗಡೆ. ಅದೂ ಈ ಮರಗಳು ಬಂದಿರೋದ್ರಿಂದಾನೇ ಈ ಮನೆ ಅರ್ಧ ಬಿದ್ದೋಗೋ ಮಟ್ಟಕ್ಕೆ ಆಗೋಗೈತೆ ನೋಡಿ. ಯಾವ ಥರ ಹೋಗಿದ್ದಾವೆ ಇವು, ಹಾವುಗಳು ಹೋದಂಗೆ ಹೋಗಿದ್ದಾವೆ ಬೇರುಗಳೆಲ್ಲ. ಇನ್ನು ಸ್ವಲ್ಪ ಮುಂದೆ ನೋಡಿ, ಗೋಡೆಯಲ್ಲಿ ಗೋಡೆನ ಬೀಳಿಸ್ಕೊಂಡು ಬೇರೆ ಬಂದೈತೆ ಅಲ್ಲಿ. ಆಗಿನ ಕಾಲದಲ್ಲಿ ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡ್ತಿದ್ದಂಥ ಜಾಗ ನೋಡಿ ಇದು. ಸೊಂಪು ಥರ ಅಗದು ಒಳಗಡೆ ಕಲ್ಲುಗಳು ಜೋಡಿಸಿ ಮತ್ತೆ ಅದರಾಗೆ ಅವರು ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡ್ಕೊತಾ ಇದ್ರು. ಇದಿಷ್ಟು ಈ ಕೋಟೆ ಬಗ್ಗೆ ನಮಗೆ ಸಿಕ್ಕಂಥ ಮಾಹಿತಿ. ಈಗ ನಾವು ಊರೊಳಗಡೆ ಇರುವಂಥ ಶಾಸನವೊಂದನ್ನು ನೋಡ್ಕೊ ಬರೋಣ ಬನ್ನಿ, ಈಗ ಹೋಗೋಣ. ಇಲ್ಲ ಐತೆ ನೋಡಿ, ಹೈದರಾಲಿ ಕಾಲದಲ್ಲಿ ಕಟ್ಟಿರುವಂಥ ಕೋಟೆ ಗೋಡೆ ಇದು. ನಮಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸುತ್ತು ಇದು. ಇದು ಬಂದು ಹೈದರಾಲಿ ಕಾಲದಲ್ಲಿ ಕಟ್ಟಿರುವಂಥ ಗೋಡೆ ಇದು. ಹೈದರಾಲಿಗೂ ಮುಂಚೆ ಇಲ್ಲಿ ಇನ್ನೂ ದೊಡ್ಡದಾದ ಕೋಟೆ ಇತ್ತು. ಇದೇ ನೋಡಿ ಹೊಯ್ಸಳ ರಾಜ ವಿಷ್ಣುವರ್ಧನ ಕಟ್ಟಿಸಿರುವಂಥ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಇದು ಈಗ ಎಲ್ಲ ನವೀಕರಿಸಿ ದೇವಸ್ಥಾನವನ್ನು ಕಟ್ಟಿದ್ದಾರೆ.
ನಮಗೆ ಇಲ್ಲಿ ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ನಮಗೆ ಲೆಫ್ಟ್ ಸೈಡಲ್ಲಿ ನಮಗೆ ಬೇಕಾಗಿರುವಂಥ ಶಾಸನ ಐತೆ ನೋಡಿ. ಇದು ನೋಡಿ, ಇದು ಬಂದು ಹಳೆಯದಾದ ಶಾಸನ. ಇದು ಇದು ಎಲ್ಲರೂ ಓದೋಕ್ಕೆ ಬರೋದಿಲ್ಲ, ಆದರೆ ಅದಕ್ಕೆ ಕೆಲವರು ಇರ್ತಾರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿರೋರು, ಅವರಾದರೆ ಇದನ್ನ ಓದ್ತಾರೆ. ನಮ್ಮ ದೇಶದ ಪ್ರತಿ ಜಾಗದಲ್ಲೂ ಈ ಥರ ಒಂದು ಶಾಸನಗಳಾಗಲಿ ಇಲ್ಲ ವೀರಗಲ್ಲುಗಳಾಗಲಿ ಜಾಸ್ತಿ ಮಣ್ಣಲ್ಲಿ ಮುಚ್ಚೋಗಿರ್ತವೆ. ಆದರೆ ಕೆಲವು ಕಡೆ ಮಾತ್ರ ಸ್ವಲ್ಪ ಬುದ್ಧಿ ಇರೋರು ಈ ಥರ ಎತ್ತಿ ಒಂದು ಕಡೆ ಸಂಗ್ರಹಣೆ ಮಾಡಿಕ್ಕಿರ್ತಾರೆ. ಈ ಥರ ಸಿಕ್ಕೋದ್ರಿಂದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಇದನ್ನು ಓದಿ ನಮಗೆ ಹಿಂದೆ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಆದ್ದರಿಂದ ನಮಗೆ ಈ ಒಂದು ವೀರಗಲ್ಲುಗಳಾಗಲಿ ಅಥವಾ ಶಿಲಾಶಾಸನಗಳಾಗಲಿ ಇಂಪಾರ್ಟೆಂಟ್ ಆಗುತ್ತೆ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.